Madhugiri ತಾಲೂಕಿನ ಚಂದ್ರಗಿರಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಉಪಚುನಾವಣೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ರೇಣುಕಮ್ಮ ಹಾಗೂ ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನಲ್ಲಿ ನಡೆದ ಉಪಚುನಾವಣೆಯಲ್ಲಿ ಕೆಎನ್ಆರ್ ಹಾಗೂ ಆರ್ಆರ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ತಹಸೀಲ್ದಾರ್ ಶಿರೀನಾತಾಜ್ ತಮ್ಮ ಕರ್ತವ್ಯ ನಿರ್ವಹಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ವಿಎಸ್ಎಸ್ಎನ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಮತ್ತು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರರವರ ಸಹಕಾರದಿಂದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಸಹಮತ ನೀಡಿದ ಎಲ್ಲ ಅಭ್ಯರ್ಥಿಗಳಿಗೂ ಧನ್ಯವಾದ ಎಂದಿದ್ದಾರೆ.
ಈ ದಿನ ನಮ್ಮ ಚಂದ್ರಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ನಮ್ಮ KNR ಮತ್ತು RR ಬೆಂಬಲಿಗರಾದಂಥ ರೇಣುಕಮ್ಮ ಅಧ್ಯಕ್ಷರಾಗಿ ಮತ್ತು ಭಾಗ್ಯಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನಮ್ಮದು ಇಲ್ಲಿಗೆ ನಡೀತಾ ಇರೋದು 6ನೇ ಚುನಾವಣೆ. 6 ಚುನಾವಣೆಯಿಂದಲೂ ಅಧ್ಯಕ್ಷರು ಉಪಾಧ್ಯಕ್ಷ ಆದ್ರೂ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಇಲ್ಲಿವರೆಗೂ ಯಾವುದೇ ಚುನಾವಣೆ ಇಲ್ಲಿವರೆಗೂ ನಡೆದಿಲ್ಲ. ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಲ್ಲೂ ಆ ರೀತಿ ಒಗ್ಗಟ್ಟಿದೆ. ಎಲ್ಲರೂ ಒಂದೇ ಮನಸ್ಥಿತಿ ಉಳ್ಳವರಾಗಿದ್ದೀವಿ. ಎಲ್ಲರೂ ಸಹ ನಾವು KN Rajanna ಅವ್ರ ಬೆಂಬಲಿಗರು ಮತ್ತು ರಾಜೇಂದ್ರ ಅವರ ಬೆಂಬಲಿಗರು ಅಂತಂದೇಳಿ ಹೇಳೋದಕ್ಕೆ ಹೆಮ್ಮೆ ಪಡ್ತೀವಿ. ಈ ದಿನ ಏನು ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಇವರು ಹಿಂದೆ ಅಧ್ಯಕ್ಷರಾಗಿದ್ದರು ನಮ್ಮ ಭಾಗ್ಯಮ್ಮ ಅವರು. ಈಗ ಮತ್ತೆ ಕೆಟಗರಿ ಬಂದಿರೋದ್ರಿಂದ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಈಗ ನಮ್ಮಲ್ಲಿ ಜನರಲ್ ಲೇಡಿ ಈಗ ನಮ್ಮ ರೇಣುಕಮ್ಮ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ನಮ್ಮ ಸಿಬ್ಬಂದಿ ಇರ್ಬೋದು, ಸದಸ್ಯರಿರ್ಬೋದು, ಅಧ್ಯಕ್ಷರು ಉಪಾಧ್ಯಕ್ಷರು, ನಮ್ಮಲ್ಲಿ ಏನು ಮೇಲು ಕೀಳು ಅಧ್ಯಕ್ಷರು ಸದಸ್ಯರು ಅನ್ನೋ ಭೇದ ಭಾವ ನಮ್ಮಲ್ಲಿ ಏನಿಲ್ಲ. ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ. ಎಲ್ಲರೂ ಸೇರಿ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ರಾಜಣ್ಣವ್ರದ್ದು ಮತ್ತು ರಾಜೇಂದ್ರ ಅವರ ಬೆಂಬಲ ತಗೊಂಡು ನಾವು ಶ್ರಮಿಸ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲಕೃಷ್ಣ, ಸದಸ್ಯರಾದ ಅಂಗಡಿ ತಿಮ್ಮಣ್ಣ, ರಂಗನಾಥಪ್ಪ, ಮುಖಂಡ ಕಿಶೋರ್, ಚಿಕ್ಕತಾಯಮ್ಮ, ವನಜಾಕ್ಷಿ ರಂಗಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು. ಸಿರಾಜ್ ಅಹಮದ್, praja shakthitv, Madhugiri.